ಈ ನಿಸರ್ಗದಲ್ಲಿ ಪಶು ಪಕ್ಷಿ ಪ್ರಾಣಿಗಳು ಬದುಕ್ಯಾವ ಮನುಷ್ಯನು ಬದುಕ್ತಾನೆ ಅವೆಷ್ಟು ಸಂತೋಷದಿಂದ ಇದೇ ಮಣ್ಣ ಇದೇ ನೀರ ಇದೇ ಗಾಳಿ ಇದೇ ಬೆಳಕು ನಮಗೂ ಸಹಿತ ಇದೇ ಮಣ್ಣ ಇದೇ ನೀರ ಇದೇ ಗಾಳಿ ಇದೇ ಬೆಳಕು ಅವು ಹೆಂಗೆ ಬದುಕ್ತಾವ ನಾವು ಹೆಂಗೆ ಬದುಕ್ತೀವಿ ನೋಡಿ ಒಂದು ನವಿಲ್ ಇರ್ತದೆ ನವಿಲ ನೃತ್ಯ ಮಾಡುತ್ತದೆ ಯಾವಾಗ ನೃತ್ಯ ಮಾಡ್ತೈತಿ ಅಂದರೆ ಇನ್ನೂ ಮಳಿನ ಬಂದಿಲ್ಲ ಬರೇ ಮೇಘಗಳ ಗರ್ಜನೆ ಆದರೆ ಸಾಕು ನವಿಲು ಮಾಡುತ್ತ ನವಿಲು ನೃತ್ಯ ಮಾಡುತ್ತದೆ ಮಳಿ ಬಂದಿಲ್ಲ ಬರೇ ಮೇಘದ ಗರ್ಜನೆ ಕೇಳಿದ್ರೆ ಸಾಕು ನೃತ್ಯ ಮಾಡ್ತದೆ ನವಿಲು ಕೋಗಿಲೆ ಹಾಡ್ತದೆ ಯಾವಾಗ ಇನ್ನೂ ಮಾವಿನ ಹಣ್ಣ ಬಿಟ್ಟಿಲ್ಲ ಬರೀ ಚಿಗರು ಬಂದ್ರೆ ಹಾಡ್ತದೆ ಕೋಗಿಲೆ ನವಿಲ ಮಳಿ ಬಂದಿಲ್ಲ ಬರೇ ಮೇಘಗಳ ಗರ್ಜನೆ ಕೇಳಿ ಕುಣಿತಿತ್ತು ಕೋಗಿಲೆ ಇನ್ನೂ ಮಾವಿನ ಹಣ್ಣ ಬಂದಿಲ್ಲ ಇದು ಹಾಡಾಕತ್ತಿತ್ತು ಬರೇ ಚಿಗರು ಬಂದ್ರೆ ಮಾವಿನ ಹಣ್ಣು ಆದ ಮೇಲೆ ಒಯ್ದು ಮನುಷ್ಯನ ಮನಿ ತುಂಬುದ್ರು ಇವ ಅಳಾಕತ್ತಿದ್ದ ಅದು ಗಿಡ ಕೇಳ್ತ ಮಾವಿನ ಗಿಡ ಅಲ್ಲೋ ಮನುಷ್ಯನೇ ನವಿಲಿಗೆ ಮಳಿನ ಬಂದಿಲ್ಲ ಬರೀ ಗರ್ಜನೆ ಕೇಳಿ ಕುಣ್ಯಾಕತ್ತೈತಿ ಕೋಗಿಲಿಗೆ ಇನ್ನೂ ಹಣ್ಣ ಬಂದಿರಲಿಲ್ಲ ಬರೀ ಚಿಗುರು ಬಂದಿತ್ತು ಹಾಡಾಕತ್ತಿತ್ತು ನಿನ್ನ ಮನಿ ತುಂಬ ಮಾವಿನ ಹಣ್ಣು ತುಂಬಿನಲ್ಲಿ ನೀ ಯಾಕಳಾಕತ್ತಿ ಅಂತ ಅವ ಅಂದ ಇನ್ನೂ ರೇಟ ಬಂದಿಲ್ಲ ಅಂದ ಅಂದ್ರೆ ಇವ ರೇಟ್ ಬೇಡವ ಅಷ್ಟ ಇವ ರೇಟ್ ಬೇಡವ್ನಿಗೆ ಏನು ಇಲ್ಲ ಬರೇ ಏಟ್ ಕೊಡ್ಬೇಕಷ್ಟ ಆಗ್ತದೆ ಅವು ಅನುಭವಿಸುವುದು ಜಗತ್ತ ಇವ ಅನುಭವಿಸೋದು ಗೊತ್ತಿಲ್ಲ ಸುಮ್ಮನೆ ಒಂದು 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 ಜೇನು ಹುಳ ಏನೂ ಇಲ್ಲ ಸುಮ್ಮನ ಹೂವಿಂದ ಹೂವಿಗೆ ಹಾರಿ ಹೂವಿನ ಮಕರಂದ ಹೀರಿ ಮಧು ಮಧು ತಯಾರಿಸಿರ್ತದೆ ನಿಸರ್ಗದೊಳಗೆ ಆ ಮಧುಮಯವಾಗಿರುವಂಥ ಅದು ಜೇನು ಹುಳ ಎಲ್ಲಿ ಇಡ್ತಿತ್ತು ಮನುಷ್ಯ ಹೋಗೋದು ಬಿಡಿಸ್ಕೊಂಡು ಕಸುಗಳವ ತಿನ್ನವ ಮತ್ತು ಆಟೊಂಗಿ ಗಿಡದು ಕಸುಗಳವ ತಿನ್ನವ ಅದು ಗಿಡ ಕೇಳದ್ ಅಲ್ಲಿ ನೀವು ಮನುಷ್ಯ ಎಲ್ಲಿ ಬೇಕಲ್ಲಿ ನೀ ಎಲ್ಲಿ ಈ ಟೊಂಗೆಗಿಟ್ಟು ಅಲ್ಲಿ ಕಸ್ಕೊಂಡು ತಿಂದ ಆ ಟೊಂಗಿಗಿಟ್ಟು ಅಲ್ಲಿ ಕಸ್ಕೊಂಡು ತಿಂದ ಜೇನರೇ ಯಾಕೆ ಇಡಕ್ಕೆ ಹೋಗಿ ನೀನು ಅಂತ ಕೇಳ್ತಿ ಗಿಡ ನೀ ಎಲ್ಲೆಲ್ಲಿ ಜೇನು ಇಟ್ಟು ಎಲ್ಲ ಮನುಷ್ಯ ಕಸ್ಕೊಂಡು ತಿಂದ ನೀ ಜೇನಿಡಕ್ಕೆ ಯಾಕೆ ಹೋಗ್ತಿ ಅಂತ ಅವಾಗ ಜೇನು ಹುಳ ಹೇಳ್ತೈತಿ ಮನುಷ್ಯಾಗ ನಾ ಇಟ್ಟ ನಾ ಇಡುವ ಜೇನು ಕಸ್ಕೊಂಡು ತಿನ್ನಕ್ಕೆ ಸಾಧ್ಯ ಐತೆ ಹೊರತು ದೇವ್ರು ನನ್ನೊಳಗೊಂದು ಜೇನಿಡಕ್ಕೆ ಕಲಾ ಇಟ್ಟನಲ್ಲ ಅದನ್ನು ಕಸುಗಳ ಸಾಮರ್ಥ್ಯ ಇಲ್ಲ ಮನುಷ್ಯನಿಗೆ ನಿಸರ್ಗ ಅಷ್ಟು ಅದ್ಭುತ ಒಂದು ಆಕಳಿರ್ತದೆ ನೋಡಿ ಆಕಳ ಹುಲ್ಲು ತಿಂದೈತಿ ಹುಲ್ಲು ತಿಂದು ನಮಗೆ ಹಾಲು ಕೊಟ್ಟೈತಿ ಹಾಲು ಕುಡಿದು ನಾವೇನು ಮಾಡೀವಿ ಹೇಳಿ ಅದು ಬರೇ ಹುಲ್ಲು ತಿಂದು ಹಾಲು ಕೊಟ್ಟೈತಿ ಕೊಟ್ಟೈತಿವ ಹಾಲು ಅದನ್ನ ಒಯ್ದು ಕಟಗರಿ ಕೊಡಕ್ಕೆ ತೊಗೊಂಡು ಹೊಂಟ ಅದು ಆಕಳಂತೂ ಯಾಕೆ ಕಟಗರಿ ಕೊಡೋಕೆ ತೊಗೊಂಡು ಹೊಂಟಿಯೋ ಅಂತದ ಆಕಳ ಮನುಷ್ಯ ಅಂದ ನಿನಗೆ ವಯಸ್ಸಾಗೈತಿ ಅಂದವ ನಿನಗೆ ವಯಸ್ಸಾಗೈತಿ ಅದಕ್ಕೆ ಕೊಡಾಕತ್ತಿನಿ ಅವಾಗದು ಆಕಳಂತೂ ನಾ ಹಾಲು ಕೊಟ್ಟಿನೋ ಇಪ್ಪತ್ತು ವರ್ಷ ನಿನಗೆ ಅಲ್ಲಿ ಹಾಲು ಕೊಟ್ಟರೆ ಏನಾಯ್ತು ಮುದುಕಿಯಾಗಿ ನೀನು ಅಂತ ಅವಾಗ ಆಕಳಂತೈತಿ ನಿಮ್ಮವನು ಹಾಲು ಕೊಟ್ಟಾಳೆ ಬರೀ ಎರಡು ವರ್ಷ ಕೊಟ್ಟಾಳೆ ನಾನು ಇಪ್ಪತ್ತು ವರ್ಷ ಕೊಟ್ಟಿನಿ ನಿಮ್ಮ ಮುದಿಕೆ ಆಗ್ಯಾಳ ಅಂತ ಒಯ್ದು ಕಟಗರಿ ಕೊಟ್ಟಿಲ್ಲ ನನಗೆ ಯಾಕೆ ಕೊಡ್ತೀನಿ ಅಂತ ಆಕಳಕ್ಕೆ ಹೇಳ್ತದ ಮನುಷ್ಯ ನಿಸರ್ಗ ಬದುಕಿದ ರೀತಿ ಅಷ್ಟು ಅದ್ಭುತ ಏನಿದೆಯೋ ಅದರಲ್ಲಿ ಸಂತೋಷ ಪಟ್ಟಿತು ನಿಸರ್ಗ ಇದೇ ಮಣ್ಣ ಇದೇ ನೀರ ಇದೇ ಗಾಳಿ ಇದೇ ಬೆಳಕು ಬದುಕು ಸ್ವರ್ಗ ನಮಗೆ ಇದೇ ಮಣ್ಣ ಇದೇ ನೀರ ಇದೇ ಗಾಳಿ ಇದೇ ಬೆಳಕು ನಮ್ಮ ಜೀವನ ನರಕಷ್ಟೇ ಇಲ್ಲ ಬದುಕಕ್ಕೆ ಬಂದಿಲ್ಲ ಅಷ್ಟೇ ನಮಗೆ ಏನು ದೇವರು ಕೊಟ್ಟಾನ ಅದನ್ನು ಸಂತೋಷವಾಗಿ ಅನುಭವಿಸುವ ಹೃದಯ ಇಲ್ಲ ಮನುಷ್ಯನಿಗೆ ದೇವರಿಗೊ ಮನಸ್ಸು ಇದನ್ನೆಲ್ಲ ನಾನು ನಿಸರ್ಗವನ್ನು ನಿರ್ಮಾಣ ಮಾಡಿನೆಲ್ಲ ಇದು ಹೆಂಗರೇ ಇರಬೇಕಿತ್ತು ಒಂದು ಸಲ ಒಂದು ಫೀಡ್ಬ್ಯಾಕ್ ತಗೋಬೇಕು ಅನಿಸ್ತಾ ಅದಕ್ಕೆ ಎಲ್ಲ ಪಶು ಪಕ್ಷಿ ಪ್ರಾಣಿಗಳಿಗೆ ಹೋಗಿ ಕೇಳಿ ಬರೋಣಿದನು ಒಂದು ನಾನು ನಿರ್ಮಾಣ ಮಾಡಿದ ಈ ಸೃಷ್ಟಿ ಹೆಂಗಿರಬೇಕು ಹೇಗಿದೆ ಅವ್ರದ್ದು ಅಭಿಪ್ರಾಯ ಏನು ಅಂತ ಕೇಳಕ್ಕೆ ಒಂದು ಪತಂಗಕ್ಕೆ ಹೋದ ದೇವ್ರಿಗೆ ಕೇಳ್ದ ಪತಂಗದ ಹತ್ತಿರ ಬಂದು ಪತಂಗ ಕೇಳ್ತಾನೆ ದೇವರು ನಾನೊಂದು ಸೃಷ್ಟಿ ನಿರ್ಮಾಣ ಮಾಡಿನಲ್ಲ ಪತಂಗವೇ ಅದು ಹೆಂಗಿದೆ ಹೇಳು ನಿನಗೆ ಹೆಂಗೆ ಅನ್ನಿಸ್ತೈತಿ ಪತಂಗ ಹೇಳ್ತು ಭಗವಂತನೇ ನಿನ್ನ ಸೃಷ್ಟಿಯ ಅದ್ಭುತ ಏನಂತ ಹೇಳಿ ಹೇಳ ನಾನು ಬರೇ ಹೂವಿಂದ ಹೂವಿಗೆ ಎಲ್ಲಿ ಕುಂತರೂ ಬರೇ ಸುಗಂಧ ಸೌಂದರ್ಯ ಎಲ್ಲಿ ಕಣ್ಣು ಹೋಗ್ತದೆ ಅಲ್ಲಿ ಸೌಂದರ್ಯ ಎಲ್ಲಿ ಮೂಗು ಹೋಗ್ತೈತೆ ಅಲ್ಲಿ ಬರೀ ಸುಗಂಧ ನಿನ್ನ ನಿನ್ನ ನಿಸರ್ಗ ನಿನ್ನ ಸೃಷ್ಟಿಯಲ್ಲಿರುವುದು ಎರಡೇ ಎರಡು ಒಂದು ಸತ್ಯ ಸೌಂದರ್ಯ ಸುಗಂಧ ಶಿವ ಇದನ್ನು ಬಿಟ್ಟರೆ ಏನೂ ಕಾಣೋದಿಲ್ಲ ನನಗೆ ಸಂತೋಷ ಅದು ದೇವನಿಗೆ ಮತ್ತು ಆಮೇಲೆ ಒಂದು ಹಕ್ಕಿ ಕುಂತಿತ್ತು ಹಕ್ಕಿಗೆ ಕೇಳದ ದೇವರು ನನ್ನ ಈ ಸೃಷ್ಟಿ ನಿನಗೆ ಹೆಂಗೆ ಅನ್ನಿಸ್ತೈತಪ್ಪ ಆ ಪಕ್ಷಿ ಹೇಳ್ತ ಭಗವಂತನಿಗೆ ಭಗವಂತನೇ ನಿನ್ನ ಸೃಷ್ಟಿಯ ಬಗ್ಗೆ ಮಾತನಾಡುವ ಮಾತಿನಲ್ಲಿ ಹೇಳುವ ಸಾಮರ್ಥ್ಯ ನನಗಿಲ್ಲ ನೀನು ಎಷ್ಟು ಗಿಡಗಳನ್ನು ಮರ ವೃಕ್ಷಗಳನ್ನು ನಿರ್ಮಾಣ ಮಾಡಿ ಎಷ್ಟು ಥರದ ಹಣ್ಣುಗಳನ್ನಿಟ್ಟು ಎಷ್ಟು ಸರೋವರಗಳನ್ನು ನಿರ್ಮಾಣ ಮಾಡಿ ಭಗವಂತನೇ ನಿನ್ನ ಸೃಷ್ಟಿಯ ಬಗ್ಗೆ ನಮ್ಮ ಮಾತಿನಿಂದ ಹೇಳುವುದಿಲ್ಲ ಬರೀ ಹಾಡಬಲ್ಲೆ ಅಷ್ಟೇ ಅಂತೂ ಹಕ್ಕಿ ಒಂದು ಕಪ್ಪಿ ಬಂದಿತ್ತು ಕಪ್ಪಿ ಕೇಳಿದ ದೇವರ ನನ್ನ ಸೃಷ್ಟಿಯ ಬಗ್ಗೆ ನಿನಗೇನಿಸ್ತದೆ ಕಪ್ಪೆ ಹೇಳ್ತದೆ ದೇವರೇ ಆ ದುಂಬಿದ ಬಿಡು ಪಕ್ಷಿದ ಬಿಡು ನಾನು ಹುಟ್ಟಿದ್ದು ಕಲ್ಲೊಳಗೆ ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೂ ಸಹಿತ ಅಲ್ಲಲ್ಲಿ ಆಹಾರ ಎತ್ತು ಕರುಣಿಸಿದವನೇನು ನಿನ್ನ ಸೃಷ್ಟಿಯ ಬಗ್ಗೆ ಮಾತನಾಡುವ ಸಾಮರ್ಥ್ಯ ನನಗಿಲ್ಲ ಕೊನೆಗೆ ಇವ ಬೆಟ್ಟಿಯಾದ ಯಾರು ಪುಣ್ಯಾತ್ಮ ಭೇಟಿಯಾಗಿ ದೇವರಿಗೆ ಕೇಳ್ದ ದೇವರು ಮತ್ತೆ ಹೆಂಗೈತಪ್ಪ ನನ್ನ ಸೃಷ್ಟಿ ಅಂದ ಅವ ತಯಾರಾಗೆ ಬಂದಿದ್ದವ ಏನು ಚಲೋ ಮಾಡಿ ಅಂತ ಕೇಳಕ್ಕೆ ಬಂದೆ ಅಂದವ ಏನು ಚಲೋ ಮಾಡಿ ಅಂತ ಕೇಳಕ್ಕೆ ಬಂದೆಪ್ಪ ನೀನು ಒಂದರ ಚಲೋ ಮಾಡಿ ಏನು ಚಲೋ ಮಾಡಿ ನೀನು ಗುಡ್ಡ ಮಾಡಿ ಒಂದರ ಆಕಾರ ಐತ ಒಂದು ತ್ರಿಕೋನ ಇರಬೇಕು ಒಂದು ಚೌಕೋನರ ಇರ್ಬೇಕು ಒಂದು ಸ್ಕ್ವಯರ್ ಇರ್ಬೇಕು ಏನಾರ ಬೇಕು ನಿನಗೆ ತಿಳ್ದಂಗೆ ಮಾಡಿಬಿಡು ನಾನು ಸಮುದ್ರದ ಮಾಡಿ ಅಷ್ಟು ಕಡೆ ಅದು ಏನು ಉಪ್ಪು ನೀರು ಕುಡಿಯಾಕ್ಬಾರ್ದಿಲ್ಲ ಉಪ್ಯೋಗಿಲ್ಲ ಅಷ್ಟಿಟ್ಟು ಹಳಿ ಮಾಡಿ ಸಿಹಿ ನೀರು ಇಟ್ಟಿಟ್ಟ ಬಡ್ದಾಡಕತ್ತವ ನೀರಿಗಲ್ಲಿ ಏನು ಚಲೋ ಮಾಡಿ ನೀನು ಒಂದಿಷ್ಟು ಕೆಂಪಿಗೆ ಮಾಡಿ ಅವು ಕರ್ರಗಾಗಬೇಕು ವೀಟಿಷ್ ಕಲರ್ ಆಗ್ಬೇಕಂತ ಸಮುದ್ರದಂಡೆಗೆ ಅವು ಮುಕ್ಕೊಂತಾವ್ ಫಾರಿನರ್ಸ್ ಒಂದಿಷ್ಟು ಪೂರ ಕರ್ರಗೆ ಮಾಡಿ ಅವು ದಿವಸ ಕೆಂಪಿಗೆ ಬ್ಯೂಟಿ ಪಾರ್ಲರಿಗೆ ಅವು ಹೋಗ್ತಾವ ಒಂದರ ಚಲೋ ಮಾಡಿ ಏನು ಚಲೋ ಮಾಡಿ ಒಂದಿಷ್ಟಕ್ಕೆ ಊಟ ಅಡ್ಡಾಡ್ಸಕತ್ತಿ ಅಡ್ಡಾಡ್ಸಕತಿ ಮನೆ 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 ಊಟ ಸಿಗ್ಲಾರ್ದಕ್ಕ ಒಂದಿದ್ದಕ್ಕೆ ಒಂದಿಷ್ಟಕ್ಕೆ ಉಂಡಿದ್ದು ಹೆಚ್ಚಾಗಿ ಹೆಂಗೆ ಕರ್ಗಿಸ್ಬೇಕಂತ ಗೊತ್ತಿಲ್ಲ ಅವ್ ಅಡ್ಡಾಡ್ಸಕೆ ಏನು ಚಲೋ ಮಾಡಿ ಒಂದರ ಒಂದಿಷ್ಟು ಪೂರ ಹಂಡ್ರೆಡ್ ಅಬವ್ ಇಟ್ಟು ಅವ್ರ ದಿವ್ಸ ಜಿಮ್ಮಿಗೆ ಹೋಗಿ ಹೋಗ್ತಾವ ಏನೂ ಕೆಲಸ ಆಗುವಲ್ದು ಒಂದಿಷ್ಟು ಹುಡುಗರು ಸಿಕ್ಸ್ ಪ್ಯಾಕ್ ಮಾಡ್ಕೋಬೇಕಂತ ಅವಕ್ಕೆ ನೀಗ ಹೊಲ್ದು ಏನು ಚಲೋ ಮಾಡಿ ಒಂದರ ಚಲೋ ಮಾಡಿಯಾ ನೀನು ಅಲ್ಲ ನಿನಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನನಗರ ಕೇಳ್ಬೇಕು ನಾರ ಹೇಳ್ತಿದ್ದೆ ನಿನಗೆ ಗೊತ್ತಾಗಿದ್ದಿಲ್ಲ ಅಂದ್ರೆ ನನಗೆ ಕೇಳಬೇಕು ನಾ ಹೇಳ್ತಿದ್ದೆ ಅಲ್ಲ ನೀವು ಮೊದಲ ಸ್ವಲ್ಪ ಎಸ್ ಎಮ್ ಎಸ್ ಕಳಿಸಿದ್ರೆ ನನಗೆ ಗೊತ್ತಾಗಿದ್ದಿಲ್ಲ ಅಂದ್ರೆ ನಮ್ಮ ಮನೆಯವ್ರು ಮನೆಯವರು ಅದಾರ ಎಲ್ಲ ಅವ್ರಿಗೆ ಕೇಳೇ ಮಾಡೋದು ನಾನು ಅವ್ರಿಗೆ ಕೇಳ್ಯಾರ ಹೇಳ್ತಿದ್ದೆ ನಾನು ಏನು ಮಾಡಕ್ಕೆ ಬಂದಿಲ್ಲ ನಿನಗೆ ಹೋಗಂದ ದೇವ್ರಿಗೆ ಆಶ್ಚರ್ಯ ಆಗಿ ಆ ಪಕ್ಷಿ ಕುಂತಿತ್ತಲ್ಲ ಅದಕ್ಕೆ ಕೇಳದ ದೇವ್ರ ಅಲ್ಲೋ ಇವ ಮನುಷ್ಯ ಹಿಂಗ್ಯಾಕ ಅದು ಪಕ್ಷ ಅಂತೂ ಅದ್ರ ಹಣೆ ಬರನ ಆಟ ಐತಂದು ಪಕ್ಷ ಹೇಳ್ತು ಅದ್ರ ಹಣೆ ಬರನ ಆಟ ದೇವರಿಗೆ ಪಕ್ಷ ಹೇಳ್ತಂತ ಮತ್ತು ದೇವ್ರ ಬರೀ ಒಬ್ಬವನ ಹಿಂಗದನಂತ ತಿಳ್ಕೊಂಡು ಅವ್ರ ಜಾತಿನ ಹಂಗೈತು ಪೂರ ಬರೀ ನೀವು ಒಬ್ಬವನ ಹಿಂಗದಿ ಅಂತ ತಿಳ್ಕೊಂಡು ಇವ್ರ ಜಾತಿನ ಹಿಂಗಿರೋದು ಪೂರ ನೀ ಸುಮ್ಮ ಹೋಗು ಇನ್ನೊಂದು ಸ್ವಲ್ಪ ಹೊತ್ತು ಜಾಸ್ತಿ ಇದ್ರೆ ನಿಂತೆಲಿ ನೀವು ದೇವ್ರ ಬೆಟ್ಟಿ ಆಗೋದಿಲ್ಲ ಅಂತಲ್ಲ ಅವತ್ತು ಹೋದ ಇವತ್ತಿನವರೆಗೆ ಯಾರಿಗೆ ಬೆಟ್ಟಿ ಆಗಿಲ್ಲ ಅವನಿಗೆ ಬೆಟ್ಟಿ ಆಗ್ಬೇಕಂತ ಇಚ್ಛೆ ಐತಿ ಆದ್ರೆ ಹೆದರ್ತಾನೆ ಬರಕ್ಕೆ ಮನುಷ್ಯರ ಹತ್ರಷ್ಟು ದೇವ್ರಿಗೇನು ಬರಬಾರ್ದಂತಿಲ್ಲ ಭಾಳ ಮಸ್ತ್ ಅಪೇಕ್ಷೆ ಐತಿ ಬೆಟ್ಟಿ ಆಗ್ಬೇಕು ಇವಕ್ಕೆಲ್ಲ ಇವ್ರು ಕಾಯಿ ಹಿಡ್ಕೊಂಡು ಬಂದ್ರೆ ಅಂದ್ರೆ ಹೆದರ್ತಾನೆ ಅವ ಗುಡಿಯಾಗೋಲ್ಲೆ ನಾನು ಏನು ಕೇಳ್ತಾರಂತ ಅಂತ ಅವನಿಗೆ ಗೊತ್ತಿಲ್ಲ ಸಂತೋಷ ಇಲ್ಲ ಹೋತ್ ಅಡ್ಡಾಡ್ಕೊಂತ ಏನು ಚಲೋ ಮಾಡ್ಯ ನೀವು ಬ್ಯಾಸಿಗೆ ದಿವಸ ಒಂದು ಮಾವಿನ ಗಿಡದ ಬಿಡಕ್ಕೆ ಮುಕ್ಕೊಂತು ಏನು ಮಾಡಾಕ ಬರೋದು ಇವನಿಗೆ ದೇವ್ರಿಗೆ ಅನ್ಕೊಂತ ಮ್ಯಾಲ ನೋಡ್ದೆ ಐತೆ ದೇವ್ರ ಮ್ಯಾಲ ನೋಡಿದ ಮಣ್ಣು ಮಾವಿನ ಹಣ್ಣು ಎಷ್ಟು ರುಚಿ ಇರ್ತಿರ್ತಾವೆ ಇಟ್ಟಿಟ್ಟ ಇಟ್ಟಾನ ಕುಂಬಳಕಾಯಿ ನೋಡಿದ್ರೆ ಇಷ್ಟು ದೊಡ್ಡದು ಕೆಳಗೆ ಇಟ್ಟಾನ ಅನ್ನೋದ್ರೊಳಗಡೆ ಮ್ಯಾಲಿಂದ ಒಂದು ಹಸೆಕಾಯಿ ತಲೆ ಮೇಲೆ ಬಿತ್ತು ತೂತು ಬಿದ್ದು ಎಮ್ ಆರ್ ಐ ಕಳಿಸ್ರಿ ಕಂದು ಅವಾಗಂದ ದೇವ್ರ ನಿನ್ನ ಸೃಷ್ಟಿ ಭಾಳ ತಿಳಿದು ಮಾಡಿಯಪ್ಪ ನೀನು ಅಂತ ಯಾಕಂದ್ರೆ ಕುಂಬಳಕಾಯಿ ಮಾವಿನಕಾಯಿನ ಕುಂಬಳಕಾಯಿ ಅಷ್ಟು ಮಾಡಿ ಮ್ಯಾಲಿಟ್ಟಿದ್ದರೆ ನಾ ಕೆಳಗಿದ್ದರೆ ಹೆಂಗಿತ್ತು ನನ್ನ ಜೀವನ ನಿನ್ನ ಸೃಷ್ಟಿ ಅಷ್ಟು ಅದ್ಭುತ ಭಗವಂತನೇ ಅನುಭವಿಸಬೇಕಲ್ಲ ಮನುಷ್ಯ ಇಯಂ ಪೃಥ್ವಿ ಸರ್ವೇಶಾಂ ಭೂತಾನ್ನ ಮಧುಹು ಅಶ್ಯೈ ಪೃಥ್ವ್ಯೈ ಸರ್ವಾಣಿ ಭೂತಾನಿ ಮಧುಹು ಇಲ್ಲೆಲ್ಲ ಸಂಪದ್ ಭರಿತ ಇಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ ಭಗವಂತನ ಸೃಷ್ಟಿಯಲ್ಲಿ ಇಲ್ಲಿ ಏನೂ ಕೆಟ್ಟಿಲ್ಲ ನಾವು ಕಟ್ಟಿ ಮೇಲೆ ಕುಂತು ಮಾತಾಡ್ತಿರ್ತೀವಲ್ಲ ಏನು ಬಿಡ್ರಿ ಊರು ಕೆಟ್ಟೈತಿ ಜಗತ್ತು ಕೆಟ್ಟೈತಿ ಏನು ಕೆಟ್ಟೈತಿ ಏನು ಮಣ್ಣು ಕೆಟ್ಟೈತೆ ನೀರು ಕೆಟ್ಟೈತ ಗಾಳಿ ಕೆಟ್ಟೈತ ಬೆಳಕು ಕೆಟ್ಟೈತೆ ಏನೂ ಕೆಟ್ಟಿಲ್ಲ ಎಲ್ಲವನ್ನು ಸರಿಯಾಗಿರಬೇಕೆನ್ನುವ ಮನುಷ್ಯನ ಮನಸ್ಸೊಂದು ಕೆಟ್ಟಿದೆ ಅಷ್ಟೇ ಉಳಿದಿದ್ದೆಲ್ಲ ಸರಿಯಾಗಿದೆ ಈ ಜಗತ್ತಿನಲ್ಲಿ ಒಂದು ಸ್ವಲ್ಪ ತಾನಿರುವ ಈ ವಿಶ್ವದ ಬಗ್ಗೆ ಈ ಪರಿಸರದ ಬಗ್ಗೆ ಗುರುಗಳು ವಿಷಯ ಇಟ್ಟಾರೆ ಮಣ್ಣು ಮತ್ತು ಮಾನವ ಮಣ್ಣು ಮಾನವ ಈ ಪರಿಸರದ ಶಿಸು ಮನುಷ್ಯ ಗೊತ್ತಿರಬೇಕಲ್ಲ ನಿಜವಾದ ಯಾವುದು ಸಂಪತ್ತು ಯಾವುದು ತನಗೆ ಬದುಕಿಸ್ತೈತೆ ಅನ್ನುವ ಕಲ್ಪನೆ ಆತಗೆ ಬೇಕಾಗ್ತದೆ ನಮಗೆಲ್ಲ ಏನಿಸ್ತದೆ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಇವೆಲ್ಲ ಸಂಪತ್ತುಗಳು ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಒಬ್ಬ ಜ್ಞಾನಿಗೂ ವ್ಯತ್ಯಾಸ ಇದೆ ಒಬ್ಬ ಸಾಮಾನ್ಯ ಒಂದು ವಸ್ತುವನ್ನು ನೋಡುವ ಅವನ ದೃಷ್ಟಿಕೋನಕ್ಕೂ ಒಬ್ಬ ದಾರ್ಶನಿಕ ಈ ಜಗತ್ತನ್ನು ನೋಡುವ ದೃಷ್ಟಿಕೋನಕ್ಕೂ ಬಹಳಷ್ಟು ಭಿನ್ನ ಭಿನ್ನತೆ ಇದೆ ನಮಗೆಲ್ಲ ಯಾವುದು ಸಂಪತ್ತು ಅಂದರೆ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ನಮಗೆ ಸಂಪತ್ತು ಆದರೆ ಒಬ್ಬ ದಾರ್ಶನಿಕ ಅಂತಲೇ ಮನುಷ್ಯನೇ ಇದು ನಿಜವಾದ ಸಂಪತ್ತಲ್ಲ ಇವೆಲ್ಲ ಬರೇ ಕಲ್ಲಿನ ತುಣುಕುಗಳಷ್ಟೇ ನೀನು ಯಾವುದಕ್ಕೆ ಸಂಪತ್ತು ತಿಳ್ಕೊಂಡಿ ಎಲ್ಲ ಅದು ಹೆಂಗೆ ಸಂಪತ್ತಾಗ್ತೈತಿ ಹೇಳು ಯಾವುದು ನೀನು ಒಂದ ರೊಟ್ಟಿ ಉಳಿದು ಒಂದೇ ತಾಯಿಯ ಹಾಲು ಕುಡಿದು ಬೆಳೆದ ಅಣ್ಣ ತಮ್ಮಗು ದೂರು ಮಾಡೈತಿದ್ರು ನಿಮಗೆ ಮನೆ ಮಗ್ಗಲ್ದವರಿಗೆ ಸಂಬಂಧಿಕರಿಗೆ ಹೊಡೆದಾಡಕ್ಕೆ ಹಚ್ಚೈತಿ ಕೋರ್ಟ ಕಚೇರಿ ಕರ್ಕೊಂಡು ಹೋಗೈತಿ ಸಾಮ್ರಾಜ್ಯಗಳು ಉರುಳಿಸೈತಿ ಎಷ್ಟೋ ಮಂದಿದ ಪ್ರಾಣ ತಗೊಂಡೈತಿ ಈ ಪ್ರಾಣ ತೆಗೆದುಕೊಂಡಂಥ ಈ ಪ್ರಾಣ ತೆಗೆದುಕೊಂಡಂಥ ಬಂಗಾರ ಬೆಳ್ಳಿ ಅದು ಸಂಪತ್ತಲ್ಲ ಮನುಷ್ಯನನ್ನು ಬದುಕಿಸುವ ಅನ್ನ ನೀರು ಒಳ್ಳೆಯ ಮಾತುಗಳು ಈ ನಿಜವಾದ ಸಂಪತ್ತು ಅಂತ ಪೃಥ್ವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಸುಭಾಷಿತ ಈ ಭೂಮಿಯ ಮೇಲಿನ ನಿಜವಾದ ಸಂಪತ್ತುಗಳೇನಾದರೂ ಇದ್ದರೆ ಒಂದಿಷ್ಟು ಅನ್ನ ಒಂದಿಷ್ಟು ನೀರು ಒಂದಿಷ್ಟು ಒಳ್ಳೆಯ ಮಾತುಗಳು ಈ ಭೂಮಿಯ ಮೇಲಿನ ನಿಜವಾದ ಸಂಪತ್ತು ಅನ್ನ ಸಂಪತ್ತು ನೀರು ಸಂಪತ್ತು ಒಳ್ಳೆಯ ಮಾತುಗಳು ನಿಜವಾದ ಸಂಪತ್ತು ಶರಣರ ಕಲ್ಯಾಣ ಕಟ್ಟದ್ರಲ್ಲ ಕಲ್ಯಾಣ ಏನು ಹಿಟ್ಯಾಚಿ ತೊಗೊಂಡು ಕಟ್ಟಿದ್ರೂ ಬುಲ್ಡೋಜರ್ ಬಂದಿದ್ದು ಅನ್ನಲ್ಲಿ ಏನೂ ಇಲ್ಲ ಕಲ್ಯಾಣ ಹೆಂಗೆ ನಿರ್ಮಾಣ ಅಲ್ಲಿನ ಆಶ್ರಯ ಪ್ಲಾಟ್ ಕೊಟ್ಟಿದ್ರೆ ಏನೂ ಇಲ್ಲ ಕಲ್ಯಾಣ ನಿರ್ಮಾಣ ಆಗಿದ್ದು ಹಸಿದು ಬಂದವ್ರಿಗೊಂದು ಕಪ್ ನೀರ ಹಸು ನೀರಡಿಸಿ ಬಂದವ್ರಿಗೊಂದು ಕಪ್ ನೀರು ಹಸಿದು ಬಂದವ್ರಿಗೊಂದು ತುತ್ತ ಅನ್ನ ಯಾರು ದುಃಖದಿಂದ ಬಂದಿರ್ತಾರ ಅವರು ಕಣ್ಣೀರು ಒರೆಸಿ ಎರಡು ಪ್ರೀತಿಯ ಮಾತು ಹೇಳ್ತಾರೆ ಎಲ್ಲಿ ಹೇಳ್ತಾರೆ ಅಲ್ಲಿ ಕಲ್ಯಾಣ ನಿರ್ಮಾಣ ಅಷ್ಟೇ ಇದು ಕಲ್ಯಾಣ ನಿರ್ಮಾಣ ಮಾಡುವ ಪರಿ ಒಬ್ಬ ಒಬ್ಬ ಮಹಾರಾಜ ಬೇಸಿಗೆ ದಿನ ಎಲ್ಲೋ ಹೋಗ್ತಾ ಇದ್ದ ಹೋಗ್ತಾ ಇದ್ದ ಹೋಗ್ತಾ ಇದ್ದ ಮರಳು ಗಾಡಿನಲ್ಲಿ ಹೋದ ಮರಳು ಗಾಡಿನಲ್ಲಿ ಹೋಗುವಾಗ ಅವನ ಎಲ್ಲ ಸಹಚರರು ಅವನಿಂದ ದೂರ ಆದರು ಅವನಿಗೆ ಬಾಯಾರಿಕೆ ಆಯಿತು ಅಲ್ಲೊಬ್ಬ ಮನುಷ್ಯ ಕುಂತಿದ್ದ ಒಂದು ಗುಡಿಸ್ಲಿತ್ತು ಎಷ್ಟೋ ದೂರ ಹೋದ ದೂರ ಹೋದ ಬಹಳಷ್ಟು ಬಾಯಾರಿಕೆ ಆಯಿತು ಎಷ್ಟು ಬಾಯಾರಿಕೆ ಆಯಿತು ಅಂದ್ರೆ ಅವನಿಗೆ ಇನ್ನೇನು ಒಂದು ಕ್ಷಣ ನೀರು ಸಿಗದೆ ಇದ್ರೆ ಸತ್ತು ಹೋಗ್ತಿದ್ದ ಅಷ್ಟು ಬಾಯಾರಿಕೆ ಆತು ಆ ಮನುಷ್ಯನ ಹತ್ರ ಹೋಗಿ ಅವನ ಒಂದು ಲೋ ಒಂದು ಲೋಟ ನೀರಿತ್ತು ಅವನ ಹತ್ರ ಅವನಿಗೆ ಹೋಗಿ ಕೇಳ್ತಾನೆ ನನ್ನ ನನ್ನ ಪ್ರಾಣ ಹೋಗ್ತಾ ಇದೆ ನಾನು ಭಾಳ ಶ್ರೀಮಂತದೀನಿ ಎಲ್ಲ ಸಹಚಾರರು ದೂರ ಹೋಗ್ಯಾರ ನನಗೆ ನನಗೊಂದು ಕಪ್ ಆ ಗ್ಲಾಸ್ ನೀರು ಕೊಡು ಅಂದ ಅವ ನೀರಿಟ್ಕೊಂಡು ಕುಂತಂಥ ವ್ಯಕ್ತಿ ಅಂತಾನೆ ನಾನು ನಿನಗೊಂದು ಗ್ಲಾಸ್ ನೀರು ಕೊಟ್ಟರೆ ನೀನು ನನಗೇನು ಕೊಡ್ತೀನಿ ಅವಾಗ ಅವ ಅಂತಾನ ನನ್ನದೊಂದು ಅರ್ಧ ಸಂಪತ್ತು ನಿನಗೆ ಕೊಡ್ತೀನಿ ನಾನು ಮಹಾರಾಜ ದಿನ ನನ್ನ ಅರ್ಧ ಸಾಮ್ರಾಜ್ಯ ನಿನಗೆ ಕೊಡ್ತೀನಿ ಅವ ಅಂದ ನೀನು ಅರ್ಧ ಸಾಮ್ರಾಜ್ಯ ಕೊಟ್ಟರು ನಾ ಒಂದು ನೋಟ ನೀರು ಕೊಡೋದಿಲ್ಲ ನಿನಗೆ ನನಗೆ ಏನು ಕೊಟ್ಟರು ಕೊಡು ಏನು ಕೊಡ್ತೀಯ ನೀನು ಅವಾಗ ಅವ ಮಹಾರಾಜ ಹೇಳ್ದೆ ನೀನು ನೀರು ಕೊಡ್ದೆ ಇದ್ರೆ ಸತ್ತ ಹೋಗ್ತೀನಿ ನಾನು ನೀನು ಆ ಲೋಟ ನೀರು ಕೊಟ್ಟಿ ಅಂದರೆ ನಾನೇನು ಇಷ್ಟು ವರ್ಷಗಳ ಕಾಲ ಕಷ್ಟಪಟ್ಟು ಗಳಿಸಿನಲ್ಲ ಆ ಎಲ್ಲ ಸಾಮ್ರಾಜ್ಯವು ನಿನಗೆ ಕೊಡ್ತೀನಿ ಅಂದ ಅವಾಗ ನೀರಿಟ್ಕೊಂಡು ಕುಂತು ವ್ಯಕ್ತಿ ಹೇಳ್ತಾನೆ ನೋಡು ನೀನು ಇಷ್ಟು ವರ್ಷಗಳ ಕಾಲ ಇನ್ನೊಬ್ಬರಿಗೆ ಹೊಡೆದು ಬಡದು ಮೋಸ ಮಾಡಿ ಗಳಿಸಿದ ಸಾಮ್ರಾಜ್ಯದ ಕಿಮ್ಮತ್ತು ಬರೀ ಒಂದು ಲೋಟ ನೀರು ನೋಡು ಅಷ್ಟೇ ಅದು ಸಂಪತ್ತು ನೀರು ಸಂಪತ್ತು ಅನ್ನ ಸಂಪತ್ತು ನೀವು ಸಾಯಿ ಹೊತ್ತನೇ ನೋಡ್ರಿ ಪ್ರಾಣ ಬಿಡ್ತಿರ್ತಿರಲ್ಲ ಪ್ರಾಣ ಬಿಡುವಾಗ ಯಾರಿಗಾರ ಒಂದು ತಲೆ ಬಂಗಾರೆಡ್ರಿ ಬಾಯಾಗಂತಾರ ಏನು ಅನ್ನೋದಿಲ್ಲ ಒಂದು ಸ್ವಲ್ಪ ಒಂದು ಗುಟಕ್ಕೆ ನೀರು ಹಾಕಿರಂತಾರ ಇಲ್ಲ ಕಿವ್ಯಾಗ ಒಂದಿಷ್ಟು ಶಿವನಾಮ ಹೇಳ್ರಿ ಅಂತಾರ ಮಾತು ಸಂಪತ್ತು ಮಾತು ಬಂತು ಬದುಕಷ್ಟು ಸುಂದರ ಮಾತು ಜೀವನ ಕೆಡಿಸ್ತೈತಿ ಬದುಕು ಕೆಡಿಸ್ತೈತಿ ಮಾತು ದೊಡ್ಡ ಸಂಪತ್ತು ಒಂದು ಒಂದು ಸಣ್ಣ ಘಟನೆ ಹೇಳ್ತೇನೆ ನಿಮಗೆ ನಮ್ಮಲ್ಲಿ ಒಬ್ಬರು ಸಾಹಿತಿಗಳಿದ್ದರು ರಾಮಸ್ವಾಮಿ ಅಯ್ಯಂಗಾರ್ ಅಂತ ಹೇಳಿ ಅವರು ಒಂದು ಸಲ ಅಮೇರಿಕಾಕ್ಕೆ ಹೋಗಿದ್ರಂತೆ ಮಾತು ಹೆಂಗೆ ಸಂಪತ್ತು ಹೆಂಗೆ ಬದುಕಿಸ್ತೈತಿ ನಮ್ಮನ್ನು ಮಾತು ಹೆಂಗೆ ಪಾರು ಮಾಡ್ತೈತಿ ಬದುಕಿನೊಳಗೆ ಖುಷಿ ಕೊಡ್ತೈತಿ ಅವ್ರಮ್ಮ ಅಮೇರಿಕಾಕ್ಕೆ ಹೋಗಿದ್ದರು ಅಂತ ಅವ್ರದ್ದೊಂದು ಪ್ರವಾಸ ಕಥನ ಇದೆ ಅಮೇರಿಕಾದಲ್ಲಿ ಗೌರೂರು ರಾಮಸ್ವಾಮಿ ಅಯ್ಯಂಗಾರ್ ಅಂತ ಹೇಳಿ ಅವರು ಅಮೇರಿಕಾಕ್ಕೆ ಹೋಗಿದ್ದರು ಅಮೇರಿಕಾಕ್ಕೆ ಹೋದಾಗ ಅವರು ಸಂಪ್ರದಾಯಸ್ಥ ಕುಟುಂಬದವರು ಈಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಹಿಂಗೆ ಜುಬ್ಬ ಕಚ್ಚಿ ಪಂಜಿ ಹಾಕೋದಿಲ್ಲ ಹಿಂಗೆ ಲುಂಗಿ ಅಲ್ಲ ಹಿಂದೆ ಕಚ್ಚಿ ಹಾಕ್ತಾರೆ ಹಂಗೆ ಕಚ್ಚಿ ಪಂಜಿ ಜುಬ್ಬ ಹಾಕ್ಕೊಂಡು ಹೋಗಿದ್ರು ಅವರು ಹೋದ ಕೂಡಲೇ ಅಲ್ಲೊಬ್ಬ ಪೊಲೀಸ ಇವರು ಕ್ರಾಸ್ ಮಾಡಕತ್ತಿದ್ರು ರೋಡ ಇವ ಯಾವನೋ ಒಬ್ಬ ಬರೀ ಹಂತದ ಬಟ್ಟೆ ಹಾಕ್ಕೊಂಡು ಬಂದ ನಂದು ಹಿಡ್ದವ್ ನಿಂದಿರ್ಸಿದ್ರು ನಿಂದಿರ್ಸಿ ವೇರ್ ಆರ್ ಯು ಫ್ರಮ್ ಐ ಆಮ್ ಫ್ರಮ್ ಇಂಡಿಯಾ ಅಂದ್ರೆ ಅವ್ರು ನಾನು ಭಾರತದಿಂದ ಬಂದೀನಿ ಹೌದು ನೀ ಭಾರತದಿಂದ ಬಂದಿ ಕರೆ ಅವನು ಹಿಂದೆ ಕಚ್ಚಿ ಹಿಡಿದ ಜಗ್ಗತ್ರವ್ರು ಕಚ್ಚಿ ಹಿಡಿದ ಜಗ್ಗಿ ವಾಟ್ ಈಸ್ ದಿಸ್ ಅಂದ್ರೆ ಅವ್ರು ಅವ್ರಿಗೆ ಗೊ ಕಚ್ಚಿಗೆ ಇಂಗ್ಲೀಷ್ನಾಗ ಏನಂತಾರೆ ಅಂತ ಗೊತ್ತಿರಲಿಲ್ಲ ಇದು ಕಚ್ಚಿ ಕಚ್ಚಿ ಅಂದ್ರೆ ಅವರು ವಾಟ್ ಈಸ್ ಕಚ್ಚಿ ಕಚ್ಚಿ ಅಂದವ ಇದು ಕಚ್ಚಿ ಅಂದ್ರೆ ಅವ್ರು ಮತ್ತೆ ಹೌದು ಐ ಆಮ್ ಆಸ್ಕಿಂಗ್ ವಾಟ್ ಈಸ್ ಕಚ್ಚಿ ಅಂದವ ಇವನಿಗೆ ಹೆಂಗೆ ಗೊತ್ತಾಗಲಿಲ್ಲ ಗೊತ್ತಾಗ್ಲಿಲ್ಲ ಅವ ಪೊಲೀಸ ಟೈ ಹಾಕೊಂಡಿದ್ನಲ್ಲ ಟೈ ಹಿಡ್ದು ಜಗ್ಗದ್ರ ಅವರು ವಾಟ್ ಈಸ್ ದಿಸ್ ಅಂದ್ರು ದಿಸ್ ಈಸ್ ಮೈ ಫ್ರಂಟ್ ಟೈ ಅವಾಗ ಅವ ಹೇಳಿ ದಿಸ್ ಈಸ್ ಮೈ ಬ್ಯಾಕ್ ಟೈ ಅಂದ ದಿಸ್ ಈಸ್ ಮೈ ಬ್ಯಾಕ್ ಟೈ ನಿಂದು ಟೈ ನಂದು ಟೈ ಮ್ಯಾಚ್ ಟೈ ಆ ಅಷ್ಟೇ ಮಾತ ಅವ ಪೊಲೀಸ್ ಅಂತಾನ ಹೌದು ಇದ್ಯಾಕೆ ಫ್ರಂಟ್ ನಿಮ್ಮದೇ ಯಾಕೆ ಬ್ಯಾಕ್ ನಾವು ಭಾಳ ಮುಂದುವರೆದ ದೇಶದವ್ರು ನೀವೇನು ಹಿಂದುಳಿದ ದೇಶದವ್ರು ಅವಾಗ ಅವ ಅಂದ ನೀವು ಮುಂದೆ ಟೈ ಕಟ್ಕೊಂಡಿದ್ದಕ್ಕೆ ಮುಂದುವರೆದ ದೇಶದವ್ರು ಅಂತಾರೆ ಹಿಂದೆ ಕಟ್ಕೊಂಡಿದ್ದಕ್ಕೆ ಹಿಂದುಳಿದವ್ರ ದೇಶದವ್ರು ಅಂತಾರೆ ಆದ್ರೆ ಭಾರತದೊಳಗೆ ಮುಂದೆ ಕಟ್ಕೊಂಡವ್ರಿಗೆ ಭಾಳ ಬೆಲೆ ಇಲ್ಲ ಹಿಂದೆ ಕಟ್ಕೊಂಡವ್ರಿಗೆ ಬಹಳ ಬೆಲೆ ಅದ ಇಲ್ಲೇ ಮ್ಯಾಚೆಲ್ಲ ಟೈ ಆತಷ್ಟು ಮಾತು ಬದುಕಿಸ್ತೈತಷ್ಟೆ ಈ ಭೂಮಿ ಇದು ಸ್ವರ್ಗ ಆಗಬೇಕಷ್ಟೆ ಶರಣರು ಹೇಳಿದರು ಋಷಿಗಳು ಹೇಳಿದರು ಲಾವೋತ್ಸೆ ಬರ್ತಾನೆ ಲಾವೋತ್ಸೆ ಈ ಭೂಮಿ ಹಾಗೆ ಸ್ವರ್ಗ ಆಗಬೇಕು ಇದು ಹೆಂಗೆ ಕಲ್ಪನೆ ಕಟ್ಟಬೇಕು ಏನಿದ್ರೆ ಈ ಭೂಮಿ ಸ್ವರ್ಗ ಆಗ್ತದೆ ಮತ್ತೆ ಯಾವಾಗಾದರೂ ಒಮ್ಮೆ ಸಾಣೆಹಳ್ಳಿಗೆ ಬಂದಾಗ ಈ ಕಲ್ಪನೆಯನ್ನು ಗುರುಗಳ ಸಮಯ ಕೊಟ್ಟಾಗ ಮತ್ತೆ ಆ ವಿಷಯವನ್ನು ನೋಡೋಣ ತಮಗೆಲ್ಲ ಶರಣು ಶರಣ